ಅವಹೇಳನಕಾರಿಯಾಗಿ ಮಾತಾಡ್ತಾರೆ ಅನ್ನೋದು ಈಗ ಚರ್ಚೆ ನಡೆದಿದೆ.
ರಾಹುಲ್ ಗಾಂಧಿ ವಿದೇಶಕ್ಕೆ ಹೋದಾಗ ಅಷ್ಟೇ ಅಲ್ಲ, ಭಾರತದಲ್ಲೂ ಕೂಡ ಮಾತನಾಡ್ತಾರೆ. ಇತ್ತೀಚೆಗೆ ಅವರು ಕೊಟ್ಟಿರುವಂಥ ಒಂದು ಪಾಪ್ಯುಲರ್ ಸ್ಟೇಟ್ಮೆಂಟ್ ಇದೆ, ಅದೇನು ಅಂತಂದರೆ, ನಾನು ಆರ್ ಎಸ್ ಎಸ್ನ ವಿರುದ್ಧ, ಬಿ ಜೆ ಪಿ ವಿರುದ್ಧ ಹೋರಾಟ ಮಾಡೋದಲ್ಲ, ನಾನು ಭಾರತ ರಾಷ್ಟ್ರದ ವಿರುದ್ಧ, I am fighting against the state of India ಅಂತ ಅವ್ರು ತುಂಬ ಸ್ಪಷ್ಟವಾಗಿ ಹೇಳಿದ್ದಾರೆ. ಅಂದರೆ ಭಾರತ ರಾಷ್ಟ್ರದ ವಿರುದ್ಧ ಹೋರಾಟ ಮಾಡ್ತೀನಿ ಅಂತ. ಸೊ ಅದರ ಅರ್ಥ ಏನು ಅಂತಂದರೆ, ರಾಹುಲ್ ಗಾಂಧಿ ಈ ದೇಶದ ಆರ್ಮಿಯ ವಿರುದ್ಧ ಹೋರಾಟ ಮಾಡ್ತಾರೆ, ಈ ದೇಶದ ಫೋರ್ತ್ ಪಿಲ್ಲರ್ ಆಗಿರುವಂಥ ಪತ್ರಿಕೆಗಳ ವಿರುದ್ಧ ಹೋರಾಟ ಮಾಡ್ತಾರೆ, ಈ ದೇಶದ ನ್ಯಾಷನಲ್ ಇಂಟೆಲಿಜೆನ್ಸ್ ಏಜೆನ್ಸಿಗಳ ವಿರುದ್ಧ ಹೋರಾಟ ಮಾಡ್ತಾರೆ, ಈ ದೇಶದ ಪ್ರತಿಯೊಂದು ಏಜೆನ್ಸಿಯು ಯಾವುದು ಈ ದೇಶವನ್ನು ನಡೆಸುತ್ತೋ, ಈ ನಾವು ಯೂನಿವರ್ಸಿಟಿ ಆವರಣದಲ್ಲಿ ನಿಂತಿದ್ದೀವಿ, ರಾಹುಲ್ ಗಾಂಧಿ ಯೂನಿವರ್ಸಿಟಿಯ ವಿರುದ್ಧವೂ ಹೋರಾಟ ಮಾಡ್ತಾರೆ ಅಂತಂದರೆ, ಯಾರೋ ಒಬ್ಬ ವಿದೇಶಿಯ ಭಾರತವನ್ನು ಮುಗಿಸಬೇಕು ಅಂತ ನಿಶ್ಚಯ ಮಾಡಿರುವಂಥ ಒಬ್ಬ ವಿದೇಶಿ ವ್ಯಕ್ತಿ ಕೊಡಬಹುದಾಗಿರುವಂಥ ಹೇಳಿಕೆಯನ್ನು, ಪಾಕಿಸ್ತಾನದ ಪ್ರಧಾನಮಂತ್ರಿ ಕೊಡಬಹುದ ಕೊಡಬಹುದಾಗಿರುವ ಹೇಳಿಕೆಯನ್ನು, ಚೀನಾದ she Jinping ಕೊಡಬಹುದಾಗಿರುವ ಹೇಳಿಕೆಯನ್ನು ಮತ್ತು ಅಮೆರಿಕದ ಜಾರ್ಜ್ ಸೋರೋಸ್ ಕೊಡಬಹುದಾಗಿರೋ ಥರ ಹೇಳಿಕೆಯನ್ನು ರಾಹುಲ್ ಗಾಂಧಿ ಕೊಟ್ಟಿರೋದು ನೋಡಿದ್ರೆ ರಾಹುಲ್ ಗಾಂಧಿ ಅಂತರಂಗದಲ್ಲಿ ಏನಿತ್ತು ಅದು ಹೊರಗೆ ಬರ್ತಾ ಇದೆ ಅಂತ ಅನ್ಸುತ್ತೆ. ಅವರು ಅನೇಕ ಬಾರಿ ಈ ಥರ ಚೀನಾದ ಫಂಡ್ ತೆಗೆದುಕೊಂಡು ರಾಜೀವ್ ಗಾಂಧಿ ಫೌಂಡೇಶನ್ ನಡೆಸುವಂಥ ಇವರುಗಳಿಂದ ನಾವು ಇನ್ನೇನು ಎಕ್ಸ್ಟ್ರಾ ಅಥವಾ ಹೆಚ್ಚಿನದೇನು ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ನನಗನ್ಸುತ್ತೆ.
ಸರ್, ಈಗ ಈ ರಾಹುಲ್.